ಕೊಪ್ಪಳ ಜಿಲ್ಲೆಯ ಶಿವಪುರ ಗ್ರಾಮದಲ್ಲಿ ಶ್ರೀ ಮಾರ್ಕಂಡೇಶ್ವರ ದೇವರು 2 ದಿನಗಳ ಅದ್ದೂರಿ ಜಾತ್ರಾ ಮಹೋತ್ಸವದ ಅತ್ಯಂತ ವೈಭವೋಪೇತವಾಗಿ ನೆರವೇರಿತು. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಜರುಗಿದ ಈ ಧಾರ್ಮಿಕ ಉತ್ಸವವು ಗ್ರಾಮದಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದ್ದು, ಜಾತ್ರೆಯ ಮೊದಲ ದಿನ ಶಿವರಾತ್ರಿಯ ಪ್ರಯುಕ್ತ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕೈಂಕರ್ಯಗಳು ಜರುಗಿದವು. ಭಕ್ತಾದಿಗಳು ರಾತ್ರಿಯಿಡೀ ಶಿವನಾಮ ಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡಿದ್ದು, ಮಾರ್ಕಂಡೇಶ್ವರನಿಗೆ ವಿವಿಧ ಬಗೆಯ ಹೂವುಗಳು ಹಾಗೂ ಹಣ್ಣುಗಳು ನೈವೇದ್ಯವನ್ನು ಅರ್ಪಿಸಿ ಭಕ್ತಿ ಭಾವದಿಂದ ಮೆರೆದರು. ಜಾತ್ರೆಯ ಎರಡನೇ ದಿನದಂದು ನಡೆದ ಭವ್ಯ ರಥೋತ್ಸವದ ವಿವಿಧ ಮಠಾಧೀಶರು ಸಾಕ್ಷಿಯಾಗಿದ್ದು, ಕುಕುನೂರು ಮಠದ ಶ್ರೀ ಡಾಕ್ಟರ್ ಮಹೇಶ್ವರ ದೇವರು, ಗಡ್ಡಿ ಮಠದ ಶ್ರೀ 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 ಶಾಂತಲಿಂಗೇಶ್ವರ ಸ್ವಾಮಿಗಳು, ಶ್ರೀ ಮಾರಿಶಾಂತವೀರ ಸ್ವಾಮಿಗಳು ಹಾಗೂ ಹಂಪಸಾಗರದ ಶ್ರೀಶೈಲ ಖಾತೆ ಮಠದ ಶ್ರೀ ಅಭಿನವ ನಾಗಭೂಷಣ ದೇಶಿಕರು ರಥೋತ್ಸವಕ್ಕೆ ಚಾಲನೆ ನೀಡಿ ಆಶೀರ್ವದಿಸಿದರು. ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ ತಹಶೀಲ್ದಾರ್ ಬಸವರಾಜ್ ಚನ್ನಳ್ಳಿ, ಗ್ರಾಮ ಪಂಚಾಯಿತಿ ಮತ್ತು ನಾಡ ಕಚೇರಿಯ ಅಧಿಕಾರಿಗಳು ಹಾಗೂ ಕುಂಬಾರ ಹನುಮಂತಪ್ಪ, ಮಾಸ್ಟರ್ ಕುಂಬಾರ ಗವಿಸಿದ್ದಪ್ಪ ಸೇರಿದಂತೆ ಗ್ರಾಮದ ಹಿರಿಯರು ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು, ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಭೇಟಿ ನೀಡಿದ ಕಾಂಗ್ರೆಸ್ ಯುವ ಮುಖಂಡ ರಾಜಶೇಖರ್ ಇಟ್ನಾಳ್ ಅವರು ಭಕ್ತರ ಅನುಕೂಲಕ್ಕಾಗಿ ಮಾರ್ಕಂಡೇಶ್ವರ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಶೀಘ್ರವಾಗಿ ನಿರ್ಮಿಸಿಕೊಡುವ ಭರವಸೆಯನ್ನು ನೀಡಿದ್ದಾರೆ. ಗ್ರಾಮದ ಯುವಕರು ಮತ್ತು ಕಾರ್ಯಕರ್ತರು ಶಿಸ್ತಿನಿಂದ ರಥೋತ್ಸವ ವ್ಯವಸ್ಥೆಯನ್ನು ನಿರ್ವಹಿಸುವ ಮೂಲಕ ಜಾತ್ರೆಗೆ ಯಶಸ್ಸು ಕಾರಣರಾಗಿದ್ದಾರೆ.
ಭಗತ್ ಸಿಂಗ್ ಯುವಕರ ಬಳಗ ಶಿವಪುರ 34,000. 30 ನಮ್ಮ ತೇರಿಗೆ ಅಲಂಕಾರ ಮಾಡ್ತಾರೆ, ಹೂವಿನ ಅಲಂಕಾರ.
ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಶ್ರೀನಿವಾಸ್ ಅವರಲ್ಲಿ ಕೋರ್ತಾ ಇದ್ದೀನಿ. ಜೋರಾದ ಚಪ್ಪಾಳೆಯ ಮೂಲಕ ತಾವೆಲ್ಲರೂ ಕೂಡ ಅಭಿನಂದಿಸಬೇಕು. ಶ್ರೀ ಮಾರ್ಕಂಡೇಶ್ವರ ಮಹಾಸ್ವಾಮಿಯ ಬಾವುಟವನ್ನು ಪಡೆದಿರ್ತಕ್ಕಂತಹ ಶ್ರೀ ಶ್ರೀನಿವಾಸ್ ದೇವನಹಳ್ಳಿ ಅವರಿಗೆ ಶುಭವಾಗಲಿ. ಶ್ರೀ ಮಾರ್ಕಂಡೇಶ್ವರ ಮಹಾರಾಜ್ ಕೆ, ಶ್ರೀ ಮಾರ್ಕಂಡೇಶ್ವರ ಮಹಾರಾಜ್ ಕೆ, ಶ್ರೀ ಮಾರ್ಕಂಡೇಶ್ವರ ಮಹಾರಾಜ್ ಕೆ. ನಗರಗಡ್ಡಿ ಮಠ ದಿವ್ಯ ಸಾನ್ನಿಧ್ಯವನ್ನ ಶ್ರೀಗಳು ವಹಿಸಿಕೊಳ್ಳಿದ್ದಾರೆ. ಶ್ರೀಗಳನ್ನ ಮೂಲಕ ಅಭಿನಂದನೆಗಳನ್ನು ಶ್ರೀಗಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಸನ್ಮಾನಿಸಿ ಭವ್ಯವಾಗಿರ್ತಕ್ಕಂತಹ ಸ್ವಾಗತವನ್ನ ಕೋರಬೇಕು. ಶ್ರೀ ಪರಣ್ಣ ತೋಟದವರಿಂದ ಶ್ರೀಗಳಿಗೆ.